ಹುಡುಗಿ ಆಗಿದ್ದಾಗಿಂದ ನೀವು ಕ್ಯಾಮ್ರಾ ಮುಂದೆ ಕೆಲಸ ಮಾಡಿದ್ದೀರಾ, ನಿಮ್ಮನ್ನ ನಾವು ನೋಡಿದ್ದೀವಿ. ಆ್ಯಂಡ್ Bigg Boss ಮನೆಗೆ ಹೋಗೋಕ್ಕೂ ಮುಂಚಿಂದನೂ ನಿಮಗೆ ಆದಂಥ ಒಂದು ಫ್ಯಾನ್ ಫಾಲೋಯಿಂಗ್ ಇದೆ. ಆ್ಯಂಡ್ ಈಗ ಬಂದು ನೀವಲ್ಲಿ ಆಟ ಆಡೋತ್ತಿಗೂ ಕೂಡ ನಾನು ನೋಡ್ತಾ ಇದ್ದೆ, ನಿಮ್ಮ ಫ್ಯಾನ್ ಪೇಜಸ್ ಎಲ್ಲ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ರು, ಪೋಸ್ಟ್ಗಳಾಗಿರ್ಬೋದು ಪ್ರತಿಯೊಂದು ಮಾಡ್ತಾ ಇದ್ರು. ಅಲ್ಲಿಂದ ಹೊರಗೆ ಬಂದಮೇಲೆ ನಿಮ್ಮ ಫ್ಯಾನ್ಸ್ ನಿಮಗೆ ಕೊಟ್ಟಿರುವಂಥ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದಾದ್ರೂ ಇದೆ?
ಹೊರಗಡೆ ಬಂದಾಗ ನನಗೆ ಗೊತ್ತಾಯಿತು ತುಂಬ ನೆಗೆಟಿವ್ ಆಗಿದೆ. Like you are the mo most hated ಅಂತ ಅಲ್ಲ, probably second most hated contestant ನೀವು ಅಂತ. ಸೊ ತುಂಬ ಜನಕ್ಕೆ ಪಾಸಿಟಿವ್ಸ್ ಪಾಸಿಟಿವ್ ಆಗಿದೆ. ಬಿ it Tanisha ಅವ್ರಿಗೆಲ್ಲ ನೆಕ್ಸ್ಟ್ ಲೆವೆಲ್ ಪಾಸಿಟಿವ್ ಆಗಿದೆ ಅಂತ ಕೇಳ್ಪಟ್ಟೆ. ನನಗೆ ನೆಗೆಟಿವ್ ಆಗಿದೆ ಅಂತ ಗೊತ್ತಾಯಿತು. ನಾನು ಅದನ್ನು ಓಕೆ ಅಂತ ಏನೂ ರಿಯಾಕ್ಟ್ ಮಾಡಲಿಲ್ಲ ಸಡನ್ನಾಗಿ. ಓಕೆ, ಪರವಾಗಿಲ್ಲ, ಬಟ್ ಯಾಕೆ ಅಂತೆಲ್ಲ ಕ್ವೆಶನ್ ಮಾಡ್ಕೋತಾ ಇದ್ದೆ. ಬಟ್ ಅದಾದಮೇಲೆ ಒಂದು ಎರಡು ದಿನ ಆದಮೇಲೆ ನಾನು ಫೋನ್ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನಗೆ ಗೊತ್ತಾಯಿತು ಎಷ್ಟು ನೆಗೆಟಿವ್ ಆಗಿದೆಯೋ ಅಷ್ಟೇ ಪಾಸಿಟಿವ್ ಸೈಡ್ ಕೂಡ ಇದೆ ಅದಕ್ಕೆ. ಬಿ it ನನ್ನ ಫ್ಯಾನ್ಸ್, ನನ್ನ ಫಾಲೋವರ್ಸ್, ಹಾಗೆ ಈ ಶೋ ನೋಡಿ ನನ್ನನ್ನು ಇಷ್ಟಪಟ್ಟವ್ರು ತುಂಬ ಜನ ಇದ್ದಾರೆ. ಅವ್ರ ಮೆಸೇಜಸ್ ಎಲ್ಲ ಓದೋಕ್ಕೆ ಶುರು ಮಾಡಿದಾಗ ನಂಗೆ ಅನಿಸ್ತು, ನಾನು ಏನು ಮಾಡಿದ್ದೀನಿ ಗುರು, ಇಷ್ಟೊಂದು ಪ್ರೀತಿ ಕೊಡ್ತಾ ಇದ್ದಾರೆ ಅಂದರೆ what have I done, ಅಂದರೆ do I deserve it ಅಂತೆಲ್ಲ ನನಗೆ ಅನ್ಸೋಕ್ಕೆ ಶುರು ಆಯಿತು. ಅಷ್ಟು ಪಾಸಿಟಿವ್ ಕಮೆಂಟ್ಸು, ಅಷ್ಟು ಮೆಸೇಜಸ್ ನನಗೆ ಬರ್ತಾ ಇದೆ, ಅಷ್ಟು ಲವ್, ಅಷ್ಟು ಪ್ರೀತಿ, ಅಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳ್ತಾ ಇರಲ್ಲ. ಅದನ್ನು ನಥಿಂಗ್ can beat this ಅಂತ ಅನ್ಸುತ್ತೆ. ಅದ್ರ ಮುಂದೆ ಯಾವ ನೆಗೆಟಿವಿಟಿ, ಯಾವ ಟ್ರೋಲ್ಸೂ ಮ್ಯಾಟ್ರ್ ಆಗಲ್ಲ ನನಗೆ. ನನಗೆ I am blessed and I am grateful right now.
ಇನ್ನು ನೀವು ಎಲಿಮಿನೇಟ್ ಆದಾಗ ಎಲಿಮಿನೇಟೆಡ್ ಅಂತ ಒಂದು ಪೋಸ್ಟ್ ಪ್ರತಿ ಕಂಟೆಸ್ಟೆಂಟ್ಗೆ ಬರೋ ಥರ ನಿಮ್ಮದು ಕೂಡ ಬಂತು. ಅಲ್ಲಿ ನಾನು ಕ್ಯಾಪ್ಷನ್ಸ್ನ I mean ಕಮೆಂಟ್ಸ್ನ ನಾನು ಓದ್ತಾ ಇದ್ದೆ. ಸೊ ಕಮೆಂಟ್ಸಲ್ಲಿ ಒಂದಷ್ಟು ಜನ ಹೇಳ್ತಾ ಇದ್ರು, ನಮ್ರತಾ ಅವ್ರಿಗಿಂತ ತುಕಾಲಿ ಅವ್ರು ಹೊರಗೆ ಬರಬೇಕಿತ್ತು, Namrata was more deserving ಅಂತ. ನಿಮ್ಗೆ ಅನ್ಸುತ್ತೆ?
<laughs> ಇದು ಅವರ ಮಾತು, ಸೊ ನನ್ನ ಮಾತಲ್ಲ. ಬಟ್ ನನ್ನ ಪ್ರಕಾರ ನನಗಿಂತ ಕಳಪೆ ಆಟ ಆಡಿದವರು ಇನ್ನೂ ಒಳಗಡೆ ಇದ್ದಾರೆ. Not only Tukali, ಏನು ಮಾಡದೆ ಇಷ್ಟು ದಿನ ಬಂದಿರೋರು ತುಂಬ ಜನ ಇದ್ದಾರೆ. ನಾನು I don't want to name them, but ಅವ್ರಿಗೆ ಆದ ಅವರ ಅರ್ಹತೆ ಇರುತ್ತೆ. ನನಗೆಷ್ಟು ನಾನು ಅರ್ಹಳು ಅನಿಸುತ್ತೆ, ಅವ್ರಿಗೂ ಕೂಡ ಅರ್ಹತೆ ಇದೆ ಅಂತ ಅವ್ರಿಗೆ ಅನಿಸುತ್ತೆ. ಬಟ್ ರಿಯಲ್ ಆಗಿ ಹಾನ್ ಆನೆಸ್ಟಾಗಿ ಮಾತಾಡಬೇಕು ಅಂದರೆ ನನಗಿಂತ ಏನು ಮಾಡದೇ ಇರೋರು ಒಳಗಡೆ ಇದ್ದಾರೆ. ಸೊ ಯಾವ ರೀಸನ್ಸ್ಗೆ ಅಂತ ನನಗೆ ಗೊತ್ತಿಲ್ಲ. ಜನ ಪ್ರಾಬಬ್ಲಿ ನನ್ನಲ್ಲಿ ಕಂಡಿಲ್ದಿರೋದನ್ನು ಅವರಲ್ಲಿ ಕಂಡಿರ್ಬೋದು, ಅಥವಾ ಏನೋ ಬೇರೆ ರೀಸನ್ಸಿಗೆ ಸಪೋರ್ಟ್ ಮಾಡ್ತಾ ಇರ್ಬೋದು. ಬಟ್ it's okay, ಅವ್ರಿಗೆ ಅರ್ಹತೆ ಇರೋದಕ್ಕೆ ಅವ್ರು ಒಳಗಡೆ ಇದ್ದಾರೆ. ನನಗೆ ಅಷ್ಟು ಅವರ ಎಕ್ಸ್ಪೆಕ್ಟೇಷನ್ಸ್ನ ಮೀಟ್ ಮಾಡದೇ ಇರೋದಕ್ಕೆ ನಾನು ಹೊರಗಡೆ ಇದ್ದೀನಿ ಅಂತ ನನಗನ್ಸುತ್ತೆ. ಯಾವುದೇ ರೀತಿ ಅಸಮಾಧಾನ ಇಲ್ಲ. ಅಂದರೆ ಅವ್ರಿಗೆ ನಾನು ಕಂಪೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟನೇ ಪಡೋದಿಲ್ಲ. ಫಸ್ಟ್ ಆಫ್ ಆಲ್ ನನ್ನ ಅವರ ಆಟ ಒಂದೇ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ, ಅಥವಾ ಅವ್ರಿಗಿಂತ ಕಮ್ಮಿ ಅಂತೂ ನಾನು ಆಡಿಲ್ಲ. ಬಟ್ ಇಲ್ಲಿ ಬರ್ದಿರಬೇಕು ಅಷ್ಟೇ ಅದು ಫಿನಾಲೆ ಟಾಪ್ ಫೈವ್ ಹೋಗೋದಕ್ಕೆ. ನನಗೆ ನೆಕ್ಸ್ಟ್ ಲೆವೆಲ್ ಕಾನ್ಫಿಡೆನ್ಸ್ ಇತ್ತು, ಬಟ್ ಆ ಕಾನ್ಫಿಡೆನ್ಸ್ ಒಂಚೂರು ಇದಾದಮೇಲೆ ಬೇಜಾರಾಯಿತು. It's okay.